ನಾದಬ್ರಹ್ಮ ಯೋಗಿ ನಾರಾಯಣ ಅವರ ಜನ್ಮದಿನೋತ್ಸವ ಅಂಗವಾಗಿ 14-3-2025ರ ದಿನಾಂಕದಂದು ಸರ್ಕಾರ ವತಿಯಿಂದ ಏನು ಜನ್ಮದಿನೋತ್ಸವವನ್ನು ಸರ್ಕಾರ ಘೋಷಣೆ ಮಾಡಿತ್ತು, ಅದರ ಪ್ರಯುಕ್ತವಾಗಿ ಶುಕ್ರವಾರ 4 ಗಂಟೆಗೆ ಆನೇಕಲ್ಲು ಟೌನಿನಲ್ಲಿ ವಿಜೃಂಭಣೆ ಕಾರ್ಯಕ್ರಮವನ್ನು ನಮ್ಮ ಬಲ್ಜ ಬಾಂಧವರು ಹಮ್ಮಿಕೊಂಡಿದ್ದಾರೆ. ಟೌನಿನ ಬೀದಿ ಬೀದಿಯಲ್ಲಿ ಬೆಳ್ಳಿ ರಥೋತ್ಸವ ಮುಖಾಂತರ ಡೊಳ್ಳು ಕುಣಿತ ಮತ್ತು ನಗಾರಿ ಪಲ್ಲಕ್ಕಿ ಉತ್ಸವಗಳನ್ನು ಇಡೀ ಬೀದಿ ಬೀದಿಯಲ್ಲಿ ನಾವು ಮೆರವಣಿಗೆ ಮಾಡ್ತಾ, ಹೆಣ್ಣು ಮಕ್ಕಳು ಪೂರ್ಣ ಕುಂಭದೊಂದಿಗೆ ನೂರಾರು ಜನ ಇವತ್ತು ಹೆಣ್ಣುಮಕ್ಕಳು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಡೊಳ್ಳು ಕುಣಿತ ಇರ್ಬೋದು, ಪಲ್ಲಕ್ಕಿ ಇರ್ಬೋದು, ವಾದ್ಗೋಷ್ಠಿ ಇರ್ಬೋದು. ನಮ್ಮ ಕೈವಾರ ತಾತಯ್ಯನವರ ಜನ್ಮದಿನೋತ್ಸವಕ್ಕೋಸ್ಕರವಾಗಿ ಕೈವಾರ ತಾತಯ್ಯ ಒಂದು ಜನಾಂಗಕ್ಕೆ ಮೀಸಲಿರದಂಥ ವ್ಯಕ್ತಿ. ಅವತ್ತು ಆತ ಇಡೀ ಎಲ್ಲ ಜನಾಂಗಕ್ಕೂ ಎಲ್ಲ ಬಂಧುಗಳಿಗೂ ಕೈವಾರ ತಾತಯ್ಯ ಒಳಿತನ್ನ ಮಾಡೋಂಥ ವ್ಯಕ್ತಿ. ಅದರಿಂದ ದಯವಿಟ್ಟು ನಾವು ಜಾತಿ ಭೇದ ಮರೆತು ಇವತ್ತು ನಾಳೆ ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗ ಎಲ್ಲ ಬಂಧುಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಅದೇ ರೀತಿ ಸರ್ಕಾರದ ವತಿಯಿಂದ ಏನು ಬೆಳಗ್ಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ತಾಲೂಕು ಆಫೀಸಲ್ಲಿ, ಈ ಕಾರ್ಯಕ್ರಮಕ್ಕೆ ತಾವು ಬೆಳಗ್ಗೆ 11 ಗಂಟೆಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಜೆ 4 ಗಂಟೆಗೆ ಈ ದೊಡ್ಡ ಕಾರ್ಯಕ್ರಮ ಬಂದು ಎಲ್ಲ ಕಾರ್ಯಕರ್ತ ಬಂಧುಗಳು ಯಶಸ್ವಿಗೊಳಿಸ್ತೀರಾ ಅಂತೇಳಿ ನಾನು ನಂಬಿರ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ನಾಯಕರುಗಳು, ಎಲ್ಲ ತಾಲೂಕಿನಾದ್ಯಂತ ರಾಜ್ಯದಾದ್ಯಂತ ನಾಯಕರುಗಳು ಬರೋದಿದ್ದಾರೆ. ಅವ್ರ ಮುಖಾಂತರ ನಾವು ಮೆರವಣಿಗೆ ಮಾಡ್ತಾ ನಾವೇನು ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಹೊರಟು ಇಡೀ ಆನೇಕಲ್ಲಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಎಂಡ್ ಮಾಡ್ತಾ ಇದ್ದೇವೆ. ನಮ್ಮ ಜನಾಂಗದ ಎಲ್ಲ ಪ್ರಮುಖರುಗಳು, ಕಾರ್ಯಕರ್ತ ಬಂಧುಗಳು, ಹೆಣ್ಮಕ್ಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿ ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಈ ಕಾರ್ಯಕ್ರಮವನ್ನು ವಿಜೃಂಭಣೆಗೊಳಿಸಬೇಕು ಅಂತೇಳಿ ನಾನು ತಮ್ಮ ಬಲ್ಜ ಬಾಂಧವರ ಮುಖಾಂತರ ನಾನು ಎಲ್ರಿಗೂ ಕೇಳ್ಕೊತೇನೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತೇಳಿ ನಾನು ನಂಬಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.